ವಿಡಿಯೋ ಅಂತ ಹಾಕಿದ್ಯಾ ಬಸ್ಸ ಇಲ್ಲೇ ಎಲ್ಲ ಕುಂತಿರ್ತಾನ, ಹೋಗಿ ಹೇಳ್ಬಿಡು ತಡಿ ಅವಂಗ ವಿಡಿಯೋ ಹಾಕಪ್ಪ ಅಂತ. ಹ್ಞೂ, ಇಲ್ಲೇ ಎಲ್ಲ ಇರ್ತಾನ ಅವನು ಮಬ್ಬಡಿಸಿಕ. ಎಲ್ಲಿ ಅವನು ಕೆಲಸ ಇಲ್ಲ ಏನಿಲ್ಲ ನನ್ನಂಗ ಅವನು ಇಲ್ಲೇ ಎಲ್ಲ ಕುಂತಿರ್ತಾನ ಬಾ ಒಲಿ ಚಿಕ್ಕ. ಇಲ್ಲದಾಂಪ ಅವ ಇಲ್ಲೇ ಇರ್ತಾನ ತಡಿ ಅವ. ಏ, ಏನ್ ಮಾಡಾತಿಲ್ಲ ಇಲ್ಲಿ? ಏ, ಇಲ್ಲೇ ಮಾಡಾತಿಲ್ಲ ಶಿಷ್ಯಾಂಗ್ ಕರ್ಕೊಂಡೆ.
ಏನಿಲ್ಲ ಬಿಡ, ಹಂಗ ಕುಂತೇವಪ್ಪ.
ಕೆಲಸ ಗಿಲ್ಸ ಏನಿಲ್ಲ ಮತ್ ನಿಂದು?
ಕೆಲಸ ಇಲ್ಲ, ಫೋನು ಹಚ್ಚಿಲ್ಲವ, ಏನಿಲ್ಲ, ಕುಂತೇವ್ ಸುಮ್ಮನೆ.
ಏ, ಏನಿಲ್ಲಪ್ಪ, ಯೂಟ್ಯೂಬ್ದಾಗ ಒಂದ್ ವಿಡಿಯೋ ಹಾಕಿ ನೋಡ್ಲಿ ಒಂದ್ ಸ್ವಲ್ಪ.
ಏನದ ಇಡು?
ನೋಡ್ಲಿ ಒಂದ್ ಸ್ವಲ್ಪ.
ನೋಡ್ತಾನ ತಡಿ.
ನೋಡ್ಲಿಪ್ಪ, ಬಡ ಬಡ ಒಂದ್ ಸ್ವಲ್ಪ.
ನೋಡ್ತಾನ ತಡಿ, ನೋಡ್ತಾನೆ ತಳ್ಳೆ ಮಚ್ಚ. ಕೆಲಸ ಫೋನ್ ತಳ್ಳೆ ಮಚ್ಚ, ತಡಿ.
ಹೋಗ್ಬಾ.
ಹಲೋ, ಹೇಳ್ರಿ. ಆಯ್ತು ರೀ, ಬರ್ತೇವೆ ಬರ್ತೇವೆ ರೀ, ಬರ್ತೇವೆ ರೀ. ಬಂದೆ ಬಂದೆ. ನಮ್ಮ ದೋಸ್ತರು ಕೂಡ ಕುಂದ್ರಬೇಕಂದ್ರೆ ಕೆಲಸ ಫೋನ್ ಹಚ್ತಾರ ಅವ್ರು.
ಏನಾತ್ಲಿ?
ಏನಾತು?
ಹೋ ನೋಡ, ಏನಾತ ಅಲ್ಲಿ ಹೋಗಿದ್ದಲ್ಲ, ಅಲ್ಲಿ ಏನಾತಂತ ಕೇಳಿದ ನಾನು ನಿನಗೆ.
ಇಲ್ಲಿ ಕೆಲಸ ಫೋನ್ ಹಚ್ಚಿದ್ರ, ಹಂಗಾಗಿ ಬಂದಿದ್ದೆ.
ಹಂಗ ಅನ್ ಮತ್ತೆ ಏನಾತಂದ್ರೆ ಏನಾತಂತ ಹಿಂಗ ಅಡಿಸಿ ಮಕ್ಕಳೇ.
ಆತಲೆ ಓಕೆನೆ.
ಭಾಳ ಟೆನ್ಷನ್ ಲೇಪ, ಏನಾತ?
ಏನಿಲ್ಲಪ್ಪ, ಯೂಟ್ಯೂಬ್ದಾಗ ಒಂದ್ ವಿಡಿಯೋ ಹಾಕಿದ್ದೆ, ಅದನ್ನ ನೋಡಂತ ಹೇಳಾಕತ್ತಿದ್ದೆ, ಹಚ್ಚಿ ಬಂದಿದ್ದೆಲ್ಲಪ್ಪ.
ತಲೆ ನೋಯಾದತ್ಲೆಪ್ಪ, ಊರ್ಲಾಕ್ ಬಿಡದತ್ತ.
ಯಾವ ಊರ್ಲಿ ಅವಂಗ?
ಅದೇನ ಬ್ಲೂ ಕಲರ್ ಬರ್ತೈತಲ್ಲಪ್ಪ, ಊರ್ಲಾಕ್ ಅದೇನ.
ಮಾ ಬಾಡಿಸಿಕೆ ಊರ್ಲಲ್ಲಿ ಅದ ಇವಾರೆಲ್ಲ ನಾವು ಕಲ್ಕೊ ಅನ್ಯಾಕ ಚಂದ ಹೇಳು ಕಲ್ಕೊ.
ತಪ್ಪಕತ್ತೋಲೆಪ್ಪ, ಹೊಟ್ಟೆ ಹಾಕೋ ಒಂದಿಟ್ಟು.
ಹೊಟ್ಟಾಕೋ ಹೊಟ್ಟಾಕೋಣದಾತಲ್ಲಿಪ್ಪ ಬಾಳೆ ನಮ್ದು ಹೊಟ್ಟಿ ಮಾಡಿ ಒಂದ್ ಕಣ್ಣ ಮಾಡಿ ಕಟ್ಟಿ ಮಾಡಿಲ್ಲ ನಮ್ದು.
ಕೆಲಸ ಫೋನ್ ಹಚ್ಚಿರ್ತಾವ, ಹೋಗ್ಬರ್ತೇನೆ, ಫೋನ್ ಹಚ್ಚಾತಾರ, ಆಯ್ತು ಹೋಗ್ಬರ್ತೇನೆ.
ಏ ಬಾರು, ಪೀಸ್ ಕುದಿಯದ ಬಾ ಇಲ್ಲಿ.
ಹಾಕೊಂಡ್ ಪೀಸ್.
ಏ.
A few moments later.
Nandish ಬರ, ಯಾಕೆ ಬರ? ಏ ನಂದೀಶ್.
ಏ ಹೇಳಿ.
ಎಲ್ಲ ಹೊಂಟಿಲಿ?
ಏ ಇಲ್ಲಪ್ಪ, ಇಲ್ಲೇ ಹೊಂಟಿದ್ದೆ.
ಇಲ್ಲ ಅಂದ್ರೆ ಎಲ್ಲದ?
ಏ ಇಲ್ಲ, ಒಂದ್ ಸ್ವಲ್ಪ ಕೆಲ್ಸ ಇತ್ತು.
ಅದ ಯಾ ಕೆಲಸ ಅಲ್ಲಿ?
ಹಾ, ಈ ಕೆಲ್ಸ ಬರ್ತಿಲ್ಲ ನೀನು?
ನೀ ಯಾ ಕೇಳಿದ್ರ ಹಂಗ ಯಾಕೆ ಮಾಡ್ತಿಲ್ಲ?
ಮತ್ತ ಹೊಂಟಾವ್ ನೀನನ್ರ ಕೇಳ್ಕೊಂಡ್ ನಿಂತ್ಕೊಂಡ ಈಗ.
ಅದೆಲ್ಲ ಹೋಗ್ಲಿ, ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ.
ಏನ?
ಏನ ಅದೆಲ್ಲ ಹೋಗ್ಲಿ ಬಿಡ. ಮೊನ್ನೆ ಇದ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಇದ ರಿಟೈರ್ಮೆಂಟ್ ಕೊಟ್ಬಿಟ್ರಲ್ಲಿಪ್ಪ ಇಬ್ರು.
ಅದಕ್ ನಾ ಏನ್ ಮಾಡ್ಬೇಕ್ಲಿ?
ಏ, ಅವ್ರಿಬ್ರು ಯಾರಂತ ಗೊತ್ತೈತೆ ನಿನಗ?
ಮನುಷ್ಯರ.
ಅಕ್ಕ, ಅವ್ರಿಬ್ರು ಓಪನಿಂಗ್ ಬ್ಯಾಟರ್ಸ್ ಬಂದಂದ್ರ ಏನಾಕ ಗೊತ್ತೈತನ?
ಏನು, ಮ್ಯಾಚ್ ಶುರು ಆಗೈತೆ ಅಷ್ಟೇ.
ಅಕ್ಕ, ಅವ್ರ ಕಡೆ ಎಷ್ಟ್ ಟ್ರಾಫಿ ಅದ ಗೊತ್ತೈತಿ ನಿಂಗ?
ಗೆದ್ದಷ್ಟ್ ಇರ್ತಾವ ಬಿಡ್ಲಿ.
ಅಕ್ಕ ನಿಂಗ್ ಒಳ್ಳೆ ಕರೆದ್ನಲ್ಲ ಒಪ್ಪ, ಬಾಯ್ ಕುಂದ್ರ ಬಾಯ್.
ಏನಾತ?
ಉಪ್ಪ ಹಿಂಗ್ ಕರ್ದಕ್ಕ ನಂದ ದೊಡ್ಡ ತಪ್ಪ ಆತ. ಎಲ್ಲೇ ಹೊಂಟಿದೆಲ್ಲ ಹೋಗ. ಕರೆದ್ಲೆಪ್ಪ, ಅದೇನೋ ಅಂತಾರ ಗಾಡ ಮಳಿ ತರ ಎಲ್ಲೇ ಹೊಡ್ಕೊಳಂಗ ಆತ್. ಹೋಗಪ್ಪ ಹೋಗ ಹೋಗ.
ಹೊಕ್ಕಂಬಿಡಿ.
ಹೋಗ.
ಎಲ್ಲೇ ಹೊಂಟಾನ ಕೆಲ್ಸಕ್ಕೆ ಹೊಂಟಾನ ಕರುದ.
ಒಳ್ಳೆ ಕರ್ದ.
ಬಿಡೆ.
ಏ ಹೋಗ್ಲಿ, ಗೊತ್ತೈತಿ.
ಏ ಹೊಕ್ಕಂಬಿಳಿ.
ಏ ಹೋಗ್ಲಿ.
ಏ ಹೊಕ್ಕಂ ಬಿಡೆ.
ಏ ಹೊಕ್ಕೆಲ್ಲ
One day later.
ಏ ಇಲ್ಲ ಕುಂತಿಲ್ಲ, ಏನ್ ಸತ್ತಾರಂಗೆ?
ಏನ್ ಸತ್ತಿದ್ದಲ್ಲಪ್ಪ, ಹಾಕಿದ ಟೆನ್ಷನ್.
ಅಕ್ಕ ಅವನು ಎಲ್ಲಾರಿಗೂ ಅದ ಟೆನ್ಷನ್.
ಎಲ್ಲಾರ್ಗು ಅದ ಟೆನ್ಷನ್ ಮತ್ತ.
ಯಾವ ಟೆನ್ಷನ್ ಹೇಳಾರ ಹೇಳಿಪ್ಪ.
ಏನಿಲ್ಲ, ನನ್ನ ಹೆಂಡತಿಗೆ ಹಬ್ಬಕ್ಕ ಸೀರೆ ತರ್ಲೆ ಅನ್ನ ಚೂಡಿದಾರ ತಂಬರ್ಲೆ ಅಂದ್ರ, ನಿನಗ್ ಉಗ್ಯಾಕ ಯಾವ್ದು ಇಷ್ಟ ಆಕೈತೆ ಅದನ್ನ ತೊಂಬ ಅಂತಾಳಣ್ಣ. ಏನ್ ಮಾಡ್ತಿ, ಹಣೆ ಬರ ಹಿಂಗೈತ್ ನಮ್ದ.
ನಿಂದ ಹೋಲ್ ಬಿಡಪ್ಪ, ನಂದ್ ಕೇಳಿಲಿ. ನಿಂದ ಮದ್ವೆ ಆದ್ಮೇಲೆ ಅಂದಾಳ, ನನ್ ಮದ್ವಿಕಿನ ಮೊದ್ಲ ನನ್ ಹೆಂಡತಿಗೆ ನನ್ ಏನ್ ನೋಡಿ ಮದ್ವೆ ಆಗಾಕ ಒಪ್ಕೊಂಡಿ ಅಂತಂದ್ರ, ನಾನ್ ನಿನ್ ಎರಡ್ ಮೂರ್ ಸಲ ನಿಮ್ ಮನಿ ಮುಂದ್ ನೋಡಿದ್ದೆ ಅಂತ ಅಂದ್ಲ. ಯಾವಾಗ ನೋಡಿ ಅಂತಂದ್ರ, ನೀವು ಅರ್ಬಿ ಹೋಗಿ ಮುಂದೆ, ಬಾಂಡೆ ತಿಕ್ಕು ಮುಂದ, ನೆಲ ಒರ್ಸು ಮುಂದೆ ನೋಡಿದ್ದೆ ಅಲ್ಲ, ಅದನ್ನ ನೋಡಿ ನನಗೆ ಇಷ್ಟ ಆಗಿ ಮದ್ವೆ ಆಗಕ್ ಒಪ್ಕೊಂಡೇನೆ ಅಂತ ಅಂದ್ಬಿಟ್ಲಕ್ಕಿ. ಏನ್ ಮಾಡ್ಲಿ, ನನ್ ಹಣೆ ಬರ ಕೇಳಿಲಿ, ಎಲ್ಲಾರ್ದು ಇದ ಹಣೆ ಬರ ಆಗ್ಬಿಟ್ಟೈತಿ.
ಮನ್ಯಾಗ ಟೆನ್ಷನ್ ಹಂಗ ಇದ್ದಿದ್ದ. ನಿಮ್ ಮನ್ಯಾಗ ಟೆನ್ಷನ್ ನಿಮಗ, ನಮ್ಮ ಮನ್ಯಾಗ ಟೆನ್ಷನ್ ನಮಗನ. ಮತ್ತೇನ್ ಮಾಡಕ್ ಬರಂಗಿಲ್ಲ.
ಆಯ್ತಪ್ಪ, ಹೋಗುಂ ಬಾ ಬಾ ಬಾಪ. ಎಲ್ಲಾರ ಮನ್ಯಾಗ ಇರೋದ ಅದ. ನೀ ಸಣ್ಣವ, ನಾ ದೊಡ್ಡವ, ಎಲ್ಲಾರು ನೋಡ್ಕೊಂತ ಹೋಗ್ಬೇಕು ಜೀವನದಾಗ. ರಾತ್ರಿ ಸ್ವಲ್ಪ ಆಡೋಣ ತಗೋ. ಟೆನ್ಷನ್ ಏನ್ ಮಾಡಕ್ ಆಗಂಗಿಲ್ಲ ಮತ್ತ ಅವನು.
1 hour later.
ಅವನು ಯಾ ನಿಮಗೆ ಜಳ ಐತಿ, ಇಲ್ಲೇ ಗುಡಿ ಐತಿ, ಕುಂತ್ ಹೋಗ್ಬಿಡು ತಡಿಪ. ಅವನು ಏನ್ ನನಗರ ಮಾಡಕ್ ಬೇರೆ ಕೆಲ್ಸ ಇಲ್ಲ ಏನಿಲ್ಲ. ಬೆವ್ರ ಹಚ್ಚಿ ನಿಂತ ತುಡ್ಯಾತೈತಿ. ಅಪ್ಪಾ ಯಪ್ಪ ಯಪ್ಪ, ಯಾ ನಮ್ನೆ ಜಳ ಐತಪ್ಪ ದೇವ್ರ ಕಾಪಾಡಪ್ಪ. ಯಾ ನಮ್ನೆ ಜಳ ಐತಿ ಅವನು. ಇಲ್ಲೇ ಜಳ ಐತಪ್ಪ, ಕುಂತ್ ಬಿಡುಂ ಬಾ.
ಸೊ ನೋಡಿ, ಮದಿ ಕಾಲ ಅಂತ್ರಿ ಅಡ್ರೆಸ್ ಕೇಕೆ ಸಾಕಾಗುತ್ತೆ. ತಡಿ, ಯಾರ ಅದಾರ ತಡಿ ಕೇಳೋಣ. ಗುಡಿ ಕಡೆ ಯಾರು ಇರ್ತಾರ.
ನೀವು ಯಾರಪ್ಪ ಪರಂದವ? ಅವನು ಇಲ್ಲಿ ಬರತ್ತ ನಮ್ಮೂರಾಗ. ತಡಿ, ನಮ್ಮ ಬಸ್ಸಾಗ ಗಿಸ್ಸಾಗೆಲ್ಲ ಹೇಳಿ ಫುಲ್ ಹವಾ ಮಾಡ್ಕೊಂಬಿಡು ತಡಿ. ಅವನು ಅಡ್ಡ.
No, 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 no.
ಏ ನಮಸ್ತೆ bro. Bro, where are you from, bro? Where I am from here, bro. I Kannada, bro. Karnataka, bro. You, bro? I bro, you bro.
ನೆಟ್ಟ ಕನ್ನಡ ಮಾತಾಡಕ ಬರುವ ನಿಮ್ಗ, ಇಂಗ್ಲೀಷ್ ಮಾತಾಡೋದು ತಿಂಡಿ ಬೇರೆ ಒಂದ್. ನೆಟ್ಟ ಕನ್ನಡ ಮಾತಾಡ, ನಾನು ಕನ್ನಡದವ. ಅಡ್ರೆಸ್ ಎಲ್ಲಿ ಬರ್ತೈತಿ ಹೇಳ ಒಣ್ಣೆಕ್. ಆ ತಳ ಒಳ್ಳೇದವನ್ ಕಾಯ ಕೊಟ್ಟು ನೀನು.
ತೊಂಬ ಇಲ್ಲಿ, ನಿನಗೆಲ್ಲ ಗೊತ್ತಾಗ್ಬೇಕು ಅವಲ್ಲ ಬಟ್ಟೆ ಅವಲ್ಲ, ನಿನಗೆ ಎಷ್ಟು ಮಟ್ಟಿಗೆ ಅದು ಅನ್ನೋದು ಇಲ್ಲೇ ಗೊತ್ತಾಗ್ತದ. ಹೋಗಲ್ಲ, ಅವ ರೊಟ್ಟಿ ಮಾಡ್ಯಾನ ನೋಡು, ಉಣ್ ಮಕ್ಕೋ. ಅಡ್ರೆಸ್ ಹೇಳ್ತಾನಂತ ಅಡ್ರೆಸ್.
Run.